ಖಾಲಿ ಜಾಗಕ್ಕೂ ಆಸ್ತಿ ತೆರಿಗೆ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಕಂದಾಯ ಫಿಕ್ಸೇಷನ್ ಅಂತ ಹೋದರೆ ಸಾಮಾನ್ಯ ಅದು ಇರುತ್ತೆ, ಅವ್ರದ್ದೇನು ನೋಡ್ತಾರೆ. ಆದ್ರೆ ನಮಗೆ ಅದು ತುಂಬಾ ಹೊರೆ ಆಗ್ತಾ ಇದೆ ಅಂತ ಜನಸಾಮಾನ್ಯರು ಹೇಳ್ತಾರೆ ನಮ್ಮ ಹತ್ರ ಬಂದು, ತುಂಬಾ ಜಾಸ್ತಿ ಆಗಿದೆ ಕಂದಾಯ ಅಂತ ಹೇಳಿ. ಹಾಗೇನೆ ಈ ಕೆರೆಗಳಿಗೆ ಎಲ್ಲ ಕ್ಲೀನಿಂಗಿಗೆ ಅಂತ 50 ಲಕ್ಷ ಹಣನ ಇಟ್ಟಿದ್ದಾರೆ. ಆದ್ರೆ ಅದು ಯಾವುದಕ್ಕೂ ಸಾಲೋದಿಲ್ಲ. ಯಾಕಂದ್ರೆ ಸುಮಾರು ಕೆರೆಗಳಿಗೆ, ತುಂಬಾ ಕೆರೆ ಇದೆ ಸಾಗರದಲ್ಲಿ, ಒಂದು 6ರಿಂದ 7 ಕೆರೆಗಳಿದೆ ಅಂತ ನನ್ನ ಭಾವನೆ. ಸಾಮಾನ್ಯ ಆ ಕೆರೆಗಳು ಸ್ವಚ್ಛತೆಗೆ 50 ಲಕ್ಷ ರೂಪಾಯಿ ಯಾವುದಕ್ಕೂ ಸಾಲೋದಿಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸದಸ್ಯರ ಪ್ರವಾಸಕ್ಕೆ ಅಂತಾನೆ ಒಂದಿಷ್ಟು ಹಣವನ್ನ ಮೀಸಲಿಡಬೇಕು ಅಂತ ನಾನು ಆಯುಕ್ತರಲ್ಲಿ ಕೇಳ್ಕೊಳ್ತೀನಿ. ಯಾಕಂದ್ರೆ ನಾವು ಅಧ್ಯಯನ ಪ್ರವಾಸ, ಯಾಕಂದ್ರೆ ನಾವು ಮುಂದೆ ಕೌನ್ಸಿಲರ್ ಆಗ್ತೀವೋ ಬಿಡ್ತೀವೋ ಅದ್ ಮುಂದಿಂದು, ಈ ಹಾಲಿ ಪ್ರೆಸೆಂಟ್ ಇದೀವಿ, ಆ ಪ್ರವಾಸ ನಾವು ಮಾಡಿ ಬರೋಣ, ಅಧ್ಯಯನ ಪ್ರವಾಸ ಅಂತ ಒಂದು ಸಣ್ಣ ಆಸೆ ಇದೆ. ಹಾಗೇನೆ ರಸ್ತೆ ಮತ್ತೆ ಚರಂಡಿಗಳು ತುರ್ತು ಕಾಮಗಾರಿಗೂ ಅಂತ 50 ಲಕ್ಷ ಇಟ್ಟಿದ್ರ, ಅದು ಕೂಡ ಯಾವುದಕ್ಕೂ ಸಾಲದಿಲ್ಲ ಆಯುಕ್ತರೆ. ಇದು ಸ್ವಲ್ಪ ಹೆಚ್ಚುವರಿ ಮಾಡ್ಬೇಕು ಅಂತ ತಮ್ಮ ಹತ್ರ ಕೇಳ್ಕೊಳ್ತೀನಿ. ಹಾಗೇನೆ ಎಕ್ಸ್ಟೆನ್ಷನ್ ಏರಿಯಾ ಅಂತ ಬಂದಾಗ ತಹಶೀಲ್ದಾರ್ ಲೇಔಟ್ಗಳಿಗೆ ಯಾವುದೇ ಅಭಿವೃದ್ಧಿಗಳು ಆಗ್ತಾ ಇಲ್ಲ ಸರ್. ಅಲ್ಲಿ ತುಂಬಾ ಕಷ್ಟ ಇದೆ ಮತ್ತು ಓಡಾಡಕ್ ಕೂಡ ತುಂಬಾ ಸಮಸ್ಯೆ ಇದೆ. ಆಯುಕ್ತರೆ, ನೀವೇ ಒಂದ್ಸಲ ಸ್ಟಾರ್ಟಿಂಗ್ ಅದು ನಾವು ಗೆದ್ದು ಬಂದಾಗ ಒಂದ್ ರಸ್ತೆ ಒಂದು ಮಾಡ್ಕೊಟ್ಟಿದ್ ಬಿಟ್ರೆ ಇವತ್ತಿಗೂ ಅಲ್ಲಿ ಪ್ರಗತಿ ಅನ್ನೋದು ನಾನೇನ್ ಕಾಣ್ಲಿಲ್ಲ. ನಂದು ಒಂದು ಎಕ್ಸ್ಟೆನ್ಷನ್ ಏರಿಯಾ ಕೂಡ ಪೆಟ್ರೋಲ್ ಬಂಕ್ ಹಿಂಭಾಗ. ಅದಕ್ಕೋಸ್ಕರ ಆಯುಕ್ತರೆ, ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ಆ ಎಕ್ಸ್ಟೆನ್ಷನ್ ಏರಿಯಾಗಳಿಗೂ ಕೂಡ ಸ್ವಲ್ಪ ನಿಮ್ ಗಮನ ಇರ್ಲಿ, ರಸ್ತೆ ಚರಂಡಿಗಳಾಗ್ಲಿ. ಯಾಕಂದ್ರೆ ಅವ್ರ ಹತ್ರ ನೀವು ಟ್ಯಾಕ್ಸ್ ಕಟ್ಟಿಸ್ಕೊಳ್ತೀರಾ, ಹಾಗಿದ್ಮೇಲೆ ನಾವು ಮೂಲಭೂತ ಸೌಕರ್ಯ ಕೊಡ್ಲೇಬೇಕಲ್ವಾ? ಹಾಗಾಗಿ ನನ್ನ ಕಳಕಳಿಯ ವಿನಂತಿ ನಿಮ್ಮ ಹತ್ರ. ಹಾಗೇನೆ ಶಾಸಕರಿಗೆ ಈ ಸಂದರ್ಭದಲ್ಲಿ ಏನಾದ್ರು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಕ್ರಿಯಾ ಯೋಜನೆ ಮಾಡೋ ಹೊತ್ತಿಗೆ ಆಡಳಿತ ಪಕ್ಷದವ್ರು ಮಾಡಿದ್ರು ಕ್ರಿಯಾ ಯೋಜನೆ, ಅದು ಹೋಯ್ತು, ಆಮೇಲೆ ಬಂತು. ನಮ್ಮ ಶಾಸಕರೇನ ಅಂದ್ರೆ ನಮಗೆಲ್ಲ ತುಂಬಾ ಕಡಿಮೆ ಕೊಟ್ಟಿದ್ದಾರೆ ಬಿಡಿ ಕೆಲ್ಸನ, ಇರ್ಲಿ ಪರವಾಗಿಲ್ಲ, ನಾವ್ ಅದ್ರಲ್ಲೇ ತೃಪ್ತಿ ಪಡ್ತೀವಿ, ತುಂಬಾ ತೃಪ್ತಿ ಪಡ್ತೀವಿ. ಆದ್ರೆ ಶಾಸಕರಿದಾರಲ್ಲ, ಅದನ್ನ ಮತ್ತೆ ರೀ ಕ್ರಿಯಾ ಯೋಜನೆ ಮಾಡ್ತೀವಿ ಮಾಡ್ರಿ ಸರ್ ಅಂತ ನಾವೇ ಹೇಳ್ಕೊಂಡಾಗ ಸರ್ ಏನ್ ಹೇಳಿದ್ರು, ಬೇಡ, ಈಗ ಆಲ್ರೆಡಿ ಅವ್ರು ಮಾಡಿದ್ದಾರೆ, ಅದನ್ನು ಮುಂದುವರಿಸಿ, ಯಾವುದೇ ವಾರ್ಡ್ಗಳಿಗೆ ತಾರತಮ್ಯ ನಾವು ಮಾಡೋದ್ ಬೇಡ ಅಂತ ಹೇಳಿ ನಮ್ಮಗಳನ್ನ ಕೂರಿಸ್ಕೊಂಡು ಅವ್ರು ಹೇಳಿದ್ದಿದೆ. ಹಾಗಾಗಿ ನಾನು ಆ ಶಾಸಕರಿಗೂ ಕೂಡ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ.